Welcome welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ವೆದರ್ ಅಂತೂ ಸೂಪರ್ ಆಗಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ವೆದರು, ನೋಡ್ಬೋದು. ಮಳೆ ಚೆನ್ನಾಗಿ ಬರ್ತದೆ, ನೋಡೋಕ್ಕೇನೋ ಒಂಥರ ಖುಷಿ ಅಂತ ಅನಿಸುತ್ತೆ, ಒಂಥರ ಬೋರ್ ಅಂತಲೂ ಅನಿಸುತ್ತೆ. ಯಾಕಂದರೆ ಎಲ್ಲೂ ಆಚೆ ಹೋಗೋಂಗಿಲ್ಲ, ಫುಲ್ ಜಡಿ ಥರ ಇಟ್ಕೊಂಡ್ಬಿಟ್ಟಿದೆ ಕೋಲಾರಲ್ಲಿ. ಬ್ಯಾಂಗ್ಳೂರಲ್ಲಿ ಹಿಂಗೆ ಇದೆ ಅಂತ ಅಮ್ಮ ಹೇಳ್ತಾಯಿದ್ರು. ಸೊ ಇಲ್ಲಂತೂ ಬೆಳಗ್ಗೆಯಿಂದ ಒಂದೇ ಸಮ ಜಡಿ, ಬಿದ್ದು ನಿಂತ್ಬಿಡೋದಿಲ್ಲ. ಅವಾಗ ಬರುತ್ತೆ, ಬಿಸಿಲು ಬರುತ್ತೆ. ನನಗೆ ಬಟ್ಟೆ ಒಣಗ್ಸೋದೊಂದು ಟಾಸ್ಕ್ ಆಗಿಬಿಟ್ಟಿತ್ತು. ಬಟ್ ಆಚೆ ಬಂದು ನಿಂತ್ಕೊಂಡ್ರೆ ತಣ್ಣಗಿದೆ, ಎಷ್ಟು ಚೆನ್ನಾಗಿದೆ, ಇಲ್ಲೇ ಇರೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಮಗನ ಟ್ಯೂಷನ್ ಬಿಟ್ಟು ಬಂದೆ, ಸ್ವಲ್ಪ ಹನಿ ಬರ್ತಾ ಇತ್ತು ಅಷ್ಟೇ, ಅವಾಗ ಆರಾಮಾಗಿ ಹೋಗಿ ಬಿಟ್ಟು ಬಂದೆ. ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟಿದೆ, ಏನೋ ಗೊತ್ತಿಲ್ಲ. ಒಂದು 3 ಡೇಸಿಂದ ಕಾಫಿ ಕುಡಿತಾ ಇದ್ದೀನಿ, ಅದಕ್ಕೂ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಅನಿಸ್ತದೆ. ಇದೆಲ್ಲ ಉರಿ ಅನಿಸುತ್ತೆ. ಸಂಜೆ ಹೊತ್ತು ಏನಾಗುತ್ತೆ ಗೊತ್ತಾ, ಮಗನ ಟ್ಯೂಷನ್ ಬಿಟ್ಟು ಬರೋಷ್ಟರಲ್ಲಿ ಚಳಿ ಅಂತ ಅನಿಸುತ್ತೆ ಸ್ವಲ್ಪ, ಈ ಮೋಡ ಇರೋದಕ್ಕೆ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಅನ್ಸುತ್ತೆ. ಹಾಲು ಕುಡಿಯೋಕೆ ಮನಸ್ಸೇ ಬರಲ್ಲ, ಸ್ವಲ್ಪನೇ ಕಾಫಿ ಮಾಡ್ಕೊಂಡು ಕುಡಿತೀನಿ. ಎದೆ ಎಲ್ಲ ಉರಿ ಆಗ್ತಿದೆ, ರಾತ್ರಿ ಎಲ್ಲ ಫುಲ್ಲು ಎದೆ ಉರಿತಾ ಇತ್ತು ಸ್ವಲ್ಪ. ಅದಕ್ಕೆ ಬಿಸಿ ನೀರಿಗೆ ಸೋಂಪು ಜೀರಿಗೆ ಹಾಕ್ಕೊಂಡು ಕುಡಿಯೋಕೆ ಇಟ್ಟಿದ್ದೀನಿ, ಕುಡಿಬೇಕು. ಸೂಪ್ ಮಾಡೋಣ ಅಂದ್ಕೊಂಡಿದ್ದೀನಿ, ಚಳಿಗೆ ಏನಾದರೂ ಮಾಡಿ ತಿನ್ನೋಣ ಅಂತ ಅನಿಸ್ತಾ ಇತ್ತು. ಬಜ್ಜಿ ಬೋಂಡ ಏನಾದರೂ ಮಾಡೋಣ ಅಂದ್ಕೊಂಡೆ, ಬಟ್ ನಿನ್ನೆ ಎಲ್ಲ ತಿಂದಿದ್ದಾರೆ ಚಿಕ್ಕಮ್ಮ ಮನೇಲಿ. ನಿನ್ನೆನೋ ಆಯಿಲ್ ಮತ್ತು ಇವತ್ತು ಆಯಿಲ್ ಯಾಕೆ, ಸಾಂಬಾರಿದೆ, ಅದಕ್ಕೋಸ್ಕರ ಇವತ್ತು ಸೂಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಟೊಮೆಟೊ ಸೂಪು ತುಂಬ ಸಿಂಪಲಾಗಿ ಮಾಡ್ತೀನಿ ನಾನು. ಸೊ ಮಾಡೋಣ ಅಂತ ಔಟ್ಸೈಡೆಲ್ಲ ಏನೂ ತಿನ್ನೋದೇ ಬೇಡ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಮೊನ್ನೆ ಗೋಬಿ ತಿಂದು ಆಗಿದ್ದ ಕೆಲಸಕ್ಕೆ ದೇವರಾಣೆ ಏನೂ ತಿನ್ನಬಾರ್ದಪ್ಪ ಅಂತ ಅನಿಸ್ಬಿಟ್ಟೆ ನನಗೆ. ಔಟ್ಸೈಡು ಅವತ್ತಷ್ಟು ಪೇಯ್ನ್ ಆಯಿತು, ಗೋಬಿ ತಿಂದಿದ್ದಕ್ಕೆ ಆಯಿತು, ಏನಕ್ಕಾಯಿತು ಗೊತ್ತಿಲ್ಲ. ಹಸ್ಬೆಂಡ್ ಅಂತೂ ಅದನ್ನೇ ಅಂತ ಹೇಳ್ತಾಯಿದ್ರು, ತಿನ್ಬೇಡ ಅಂದೆ ಗೋಬಿ, ಗೋಬಿಂದಾನೇ ಆಗಿರೋದು ನಿನಗೆ ಅಂತ ಅಂದ್ಬಿಟ್ಟು. ಅವ್ರು ಮೊದಲೇ ಗೋಬಿ ಅದು ನೀಟಾಗಿ ಕ್ಲೀನ್ ಮಾಡಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ನಾನು ತಿನ್ನಲ್ಲ, ಬಟ್ ಯಾಕೋ ತಿನ್ನಬೇಕು ಅನಿಸ್ತಾ ಇತ್ತು. ಪ್ರೆಗ್ನೆಂಟಲ್ಲಿ ತಿನ್ನಬೇಕು ಅನ್ಸಿದ್ನ ತಿನ್ಬಿಡ್ಬೇಕಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಮೂರೇ ಪೀಸ್ ತಿಂದಿದ್ದು, ಏನಾಯ್ತೋ ಗೊತ್ತಿಲ್ಲ. ಸೊ ಬನ್ನಿ, ಒಳಗೆ ಹೋಗೋಣ. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಫ್ರೈಡೇ ಈವ್ನಿಂಗ್ ವ್ಲಾಗ್ನ ಮಾಡ್ತಾ ಇರೋವಂಥದ್ದು. ದೀಪ ಹಚ್ಚಿಲ್ಲ ಇನ್ನೂ, ಆಚೆ ಇನ್ನೊಂದು ಸ್ವಲ್ಪ ಕತ್ಲಾಗಲಿ, ಗಾಳಿ ಬೇರೆ ಜಾಸ್ತಿ ಇದೆ ಅಲ್ಲ, ಒಂಚೂರು ಆಷಾಢ ಶುಕ್ರವಾರ ಅಲ್ಲ ಇವತ್ತು. ಅಲ್ಲಿ ಲಲಿತಾ ಸಹಸ್ರನಾಮ ಪ್ಲೇ ಮಾಡಿದ್ದೀನಿ. ಇಲ್ಲಿ ನಮ್ಮ ಪೂಜಾ ರೂಮಲ್ಲಿ ಪೂಜೆ ಎಲ್ಲ ಆಗಿದೆ. ಮತ್ತು ಸಂಡೇ ಗುರು ಪೌರ್ಣಮಿ ಇದೆ ಅಲ್ಲ, ಅವತ್ತೆಲ್ಲ ಫುಲ್ ನೀಟಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಜೀರಿಗೆ ಮತ್ತು ಸೋಂಪನ್ನು ಹಾಕಿ ನೀರು ಕುದಿಸಿಟ್ಟಿದ್ದೀನಿ. ಸೊ ಇದನ್ನು ಕುಡಿಬೇಕು ಇವಾಗ ಒಂದು ಸ್ವಲ್ಪ ಹಾರಲಿ. ಅಷ್ಟೊತ್ತಿಗೆ ಟೊಮೆಟೊ ಸೂಪ್ಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಟೊಮೆಟೊ ಸೂಪ್ನ ಮಾಡಿಬಿಟ್ಟು ಮಾಡೋಕೆ ಇಟ್ಬಿಟ್ಟು ಆಮೇಲೆ ಇದನ್ನು ನೀರು ಕುಡಿತೀನಿ. ಅಲ್ಲಿ ಹೆಂಚು ಹಂಗೆ ಇದೆ. ಒಂದೇ ಒಂದು ಬೆಳಗ್ಗೆ ನೀರು ದೋಸೆ ಥರ ಮಾಡಿದೆ. ಅಂದರೆ ನಾನು ಏನು ಮಾಲ್ಟ್ ಪೌಡರ್ ಮಾಡ್ತೀನಲ್ಲ ಅದರದ್ದೇನೆ, ಅದಕ್ಕೊಂಚೂರು ರವೆ ಹಾಕ್ಬಿಟ್ಟು ಫುಲ್ಲು ನೀರು ಥರ ಸೇಮ್ ನೀರು ದೋಸೆ ಥರ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಅಮ್ಮ ಟೊಮೆಟೊ ಚಟ್ನಿ ತೊಗೊಂಬಂದಿರಲ್ಲ, ಅದ್ರ ಜೊತೆಗೆ ಅದು ಸೂಪರ್ ಕಾಂಬಿನೇಷನು. ತರಕಾರಿ ಸಾಂಬಾರು ಮಾಡಿದ್ದೆ, ಅದಿದೆ, ಫುಲ್ ಬಿಸಿ ಇದೆ, ಸ್ವಲ್ಪ ಹಾರಲಿ. ಟೊಮೆಟೊ ಅಷ್ಟೊಂದಿದೆ ನಾನು ಟೊಮೆಟೊ ಸೂಪ್ ಮಾಡೋಣ. ಇದಕ್ಕೆ ಆರ್ಡರ್ ಮಾಡಿರೋ ಪಾರ್ಟ್ಸ್ ಬಂದೇ ಇಲ್ಲ, ಎಷ್ಟು ದಿವಸ ಆಯಿತು ಇನ್ನೂ ಬಂದಿಲ್ಲ. ಬುಕ್ಕನ್ನ ಅರ್ಧ ಓದಿ ಮುಗಿಸಿದ್ನಿ, ಇನ್ನೂ ಓದಬೇಕು.
ಇಲ್ಲಿ ಟೊಮೆಟೊ ಸೂಪ್ ಮಾಡೋಕ್ಕೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು. ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪದು ಎಲೆ ಬರುತ್ತಲ್ಲ ಅದು ಇಷ್ಟೇ. ಇನ್ನೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ. ಪೆಪ್ಪರ್ ಪೌಡ್ರ್ ಸ್ವಲ್ಪ, ಉಪ್ಪು, ಖಾರ ಇದೆಲ್ಲ ಬೇಕಾಗುತ್ತೆ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು. ನಾನು ಹೇಳೋದ್ನಲ್ಲ ಗ್ಯಾಸ್ಟ್ರಿಕ್ ಆಗಿದೆ ಅಂತ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಏನು ಹಾಕೋತಾ ಇಲ್ಲ, ತುಂಬ ಲೈಟಾಗಿ ಮಾಡ್ಕೋತಾ ಇದೀನಿ. ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಇದು. ಸೊ ಶುಂಠಿ ನೋಡಿ, ಒಂದು ಸ್ವಲ್ಪ 1 ಇಂಚಷ್ಟು ಶುಂಠಿ, ಒಂದೇ ಒಂದು ಚಿಕ್ಕ ಈರುಳ್ಳಿ, ಒಂದು 2ರಿಂದ 3 ಎಸಳಷ್ಟು ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು, ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋದು ಬೇಡ, ಅದ್ರದ್ದು ದಿಂಡಿರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಬಲ್ತಿರೋ ಸ್ವಲ್ಪ ದಿಂಡಿರುತ್ತೆ ನೋಡಿ, ಅದನ್ನು ಹಾಕ್ಕೊಂಡ್ರೆ ಸಾಕು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಫುಲ್ ಗ್ರೀನ್ ಕಲರ್ ಆಗ್ಬಿಡುತ್ತೆ. ಸೊ ದಂಟು ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ಇವಾಗ ಮಾಡ್ಕೊಳ್ಳುವಂಥದ್ದು ತುಂಬ ಒಂದು ಬಟ್ಲು ಅಥವಾ ಬಾಣಲಿ, ಕುಕ್ಕರ್ ಏನು ಬೇಕು ಏನಲ್ಲಿ ಮಾಡ್ಕೋತೀರ ಅದನ್ನು ಇಟ್ಕೊಂಡು ಒಂದು ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಮಾತ್ರ ಬೆಣ್ಣೆ ಇಲ್ಲಾಂದರೆ ಎಣ್ಣೆ, ತುಪ್ಪ ಏನು ಬೇಕಂದರೆ ಯೂಸ್ ಮಾಡ್ಬೋದು. ಸೊ ಬೆಣ್ಣೆ ಸ್ವಲ್ಪ ಚೆನ್ನಾಗಿ ಕರಗಲಿ. ಕರಗಿದ್ಮೇಲೆ ಇದಕ್ಕೊಂದು ಪಲಾವ್ ಎಲೆನ ಹಾಕ್ಕೋತೀನಿ. ನಿಮಗೆ ಚಕ್ಕೆ ಲವಂಗ ಬೇಕಂದರೆ ಚಕ್ಕೆ ಲವಂಗನ ಕೂಡ ಹಾಕ್ಕೋಬೋದು. ಹಾಗೆ ನೋಡಿ, ಒಂದೇ ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ ನಾನು. ನಾನು ಚಕ್ಕೆ ಲವಂಗ ಏನು ಹಾಕ್ಕೊಂಡಿಲ್ಲ, ಮಸಾಲೆ ಬೇಡ ಅಂತ. ಇವಾಗ ಏನು ತೊಗೊಂಡಿದ್ವಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ದಂಟು ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾವು ತಗೊಂಡಿರುವಂತಹ ಟೊಮೆಟೊನ ಹಾಕ್ಕೊಂಡು, ನಾನು ಇಲ್ಲಿ ನಾಟಿ ಟೊಮೆಟೊ ತೊಗೊಂಡಿದ್ದೀನಿ, ನಿಮ್ಗೆ ಯಾವ ಟೊಮೆಟೊ ಬೇಕಂದರೆ ಆ ಟೊಮೆಟೊ ತೊಗೊಳ್ಳಿ. ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಬೇಗ ಸಾಫ್ಟ್ ಆಗುತ್ತೆ. ಟೊಮೆಟೊ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಹುರ್ಕೋಬೇಕಾಗತ್ತೆ ಇದು. ನೀವು ಕುಕ್ಕರಲ್ಲಿ ಬೇಕಂದ್ರೂ ಮಾಡಿಕೊಂಡು ವಿಷಲ್ ಹಾಕ್ಸ್ಕೋತೀನಿ ಅಂದರೆ ಹಾಕ್ಸ್ಕೋಬೋದು. ಏನು ಟೊಮೆಟೊ ಅಲ್ವಾ, ವಿಷಲ್ ಹಾಕ್ಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸುಮ್ಮನೆ ಹೀಗೆ ನೀರಲ್ಲಿ ಕುದಿಸಿದ್ರೆ ಸರಿ ಹೋಗುತ್ತೆ. ನೀವು ಎಷ್ಟು ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಚೆನ್ನಾಗಿ ಕುದೀಲಿ. ಇನ್ನು ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ ಇದಕ್ಕೆ.
ಖಾರ ಖಾರ ತಿನ್ನಬೇಕು, ಬಿಸಿ ಬಿಸಿ ತಿನ್ನಬೇಕು ಅನಿಸ್ತಿದ್ದೀನಿ, ಏನು ಮಾಡೋದು ಅಂತ ಅದನ್ನ ಮಾಡ್ತಾಯಿದ್ದೀನಿ. ತಣ್ಣಗಾಗ್ಬಿಟ್ಟಿದೆ ಫುಲ್, ಸ್ವಲ್ಪ ಬಿಸಿ ಮಾಡ್ತೀನಿ. ಡಬಲ್ ಡಬಲ್ ಕೆಲಸಗಳು. ನಿನ್ನೆ ಆ್ಯಕ್ಚುಲಿ ನನ್ನ ಮಗ ಏನು ಹೇಳ್ತಿದ್ದ ಗೊತ್ತಾ, ನಿನ್ನೆ ಸ್ವೀಟ್ ಏನಾದ್ರು ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಚಿಕ್ಕಮ್ಮ ಮನೇಲಿ ಪಾಯಸ ತಿಂದಿದ್ದೆ, ಅದಾದ್ಮೇಲೂ ಸ್ವೀಟ್ ಏನಾದ್ರು ತಿನ್ನೋಣ, ಏನಾದ್ರು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಪಾಯಸ ಎಲ್ಲ ತಿಂದಿದ್ದೀವಲ್ಲ ಸುಮ್ಮನೆ ಅದೇ ಹಸ್ಬೆಂಡ್ಗೆ ಹೇಳ್ತಿದ್ದೆ. ಅದಕ್ಕೆ ನನ್ನ ಮಗ ಇಟ್ಕೊಂಡು, ಇದೇನಮ್ಮ ಬಯಕೆ, ಏನೋ ಆಸೆಗಳು ಪ್ರೆಗ್ನೆಂಟಲ್ಲಿ ಅಂತ ಹೇಳೋದು ಅಂತ ಹೇಳ್ತಾ ಇದ್ದ. ಬಾಳಂತಿ ಅನ್ನೋದು ಅವನು, ಅವ್ನಿಗೆ ಪ್ರೆಗ್ನೆಂಟು ಬಸ್ರಿ ಇದೆಲ್ಲ ಬರೋ ಬಾಳಂತಿ ಬಾಳಂತಿ ಅಂತಾನೆ. ಅಂದರೆ ಅವ್ರದ್ದು ಅತ್ತೆ ಇದ್ದಾಳಲ್ಲ ಅರುಣ, ಬಾಳಂತಿ ಅಂತ ಹೇಳ್ತಿರ್ತೀವಲ್ಲ, ಅದೇ ಒಂದು ಮೈಂಡಲ್ಲಿದೆ. ಅದಕ್ಕೆ ಹ್ಞೂ ಚಿನ್ನು, ಸ್ವೀಟ್ ತಿಂದರೆ ಹೆಣ್ಮಗು ಆಗಬೇಕು ಅಂತಾರೆ, ಖಾರ ತಿನ್ನಬೇಕು ಅಂದರೆ ಗಂಡು ಮಗು ಆಗಬೇಕು ಅಂತ ಹೇಳ್ತಾರೆ. ನನಗೊಂದ್ಸಲ ಸ್ವೀಟ್ ತಿನ್ನಬೇಕು ಅನ್ಸುತ್ತೆ, ಒಂದ್ಸತಿ ಖಾರ ತಿನ್ನಬೇಕು ಅನ್ಸುತ್ತೆ, ಏನು ಮಗು ಆಗುತ್ತೋ ನೋಡಬೇಕು ಅಂತ ನಾನು ಹೇಳ್ತಾ ಇದ್ದೆ ಹಸ್ಬೆಂಡ್. ಅದಕ್ಕೆ ಅವನು ಎರಡು ಮಕ್ಕಳು ಆಗ್ಬಿಡುತ್ತೆ ಬಿಡಮ್ಮ, ಒಂದು ಗಂಡು ಮಗು ಒಂದು ಹೆಣ್ಮಗು, ಎರಡು ಮಕ್ಕಳಾಗ್ಲಿ ಚೆನ್ನಾಗಿರುತ್ತೆ. ಅವ್ನು ಗಂಡು ಮಗು ಇಷ್ಟ, ನಿನ್ಗೆ ಹೆಣ್ಮಗು ಇಷ್ಟ ಅಲ್ಲ, ನನಗೆ ಗಂಡು ಮಗು ಇಷ್ಟ. ಸೊ ಎರಡು ಮಕ್ಕಳು ಆಗ್ಬಿಡ್ಲಿ ಬಿಡಮ್ಮ, ಚೆನ್ನಾಗಿರುತ್ತೆ, ಎರಡು ಮಕ್ಳು ಇರುತ್ತೆ ಅಮ್ಮ, ಅದಕ್ಕೆ ನಂಗೆ ದಪ್ಪ ಆಗ್ಬಿಟ್ಟಿದ್ಯಾ ಅಂತ ಹೇಳ್ತಾ ಇದ್ದ. ನಾನು ಅದೇ ಹೇಳ್ತಾ ಇದ್ದೆ, ಹಂಗೆಲ್ಲ ಏನೂ ಆಗಲ್ಲ ಸದ್ಯಕ್ಕೆ, ನೀನು ಒಬ್ಬನ ಸಾಕಿದ್ರೆ ಸಾಕಾಗಿದೆ ಚಿನ್ನು, ಎರಡೆರಡು ಮಕ್ಕಳಲ್ಲಿ ಅಂತ. ಅದಕ್ಕೆ ಇಲ್ಲ ಮಮ್ಮಿ ನೋಡ್ಕೋ, ಎರಡು ಮಕ್ಳಿರುತ್ತೆ, ಇಬ್ಬರಿಗೂ ಆಸೆ ಇದೆ ಅಲ್ಲ, ಇಬ್ಬರದು ಒಂದೊಂದು ಆಸೆ ಫೀಲ್ ಮಾಡುತ್ತೆ ಅಂತ ಹೇಳ್ತಾ ಇದ್ದ. ಅದನ್ನೇ ಹೇಳ್ದೆ, ಅದೆಲ್ಲ ಏನೂ ಆಗಲ್ಲ ಚಿನ್ನು, ಆಲ್ರೆಡಿ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದಿದೆ, ಒಂದೇ ಮಗು ಇರೋದು, ಗಂಡು ಮಗುನೋ ಹೆಣ್ಮಗುನೋ ಗೊತ್ತಿಲ್ಲ, ಯಾವುದೋ ಒಂದು ಮಗು ಇದೆ ಅಂತ ಹೇಳ್ತಾ ಇದ್ದೆ. ನೋಡೋಣ ಏನು ಮಗು ಆಗುತ್ತೆ, ಏನು ಎಕ್ಸ್ಪೆಕ್ಟೇಷನ್ಸ್ ಏನು ಇಟ್ಕೊಳ್ಳೋಕ್ಕಾಗಲ್ಲ ಬಟ್ ನನಗದು ಸಿಕ್ಕಾಪಟ್ಟೆ ಆಸೆ ಇದೆ, ಹೆಣ್ಮಗು ಆಗಲಿ ಆಗಲಿ ದೇವ್ರ ಹತ್ರ ದಿನಾ ಅದನ್ನೇ ಕೇಳ್ಕೊತೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ಏನಾಗುತ್ತೆ ಏನು ಯಾರ ಕೈಯಲ್ಲೂ ಏನೂ ಇಲ್ಲ, ಎಲ್ಲರಿಗೂ ಕೂಡ ಅದೇ ಆಸೆ. ಈಗ ಅದು ಬಾಂಡಿಯಲ್ಲಿ ಹಾಕ್ಬಿಟ್ಟು ಹೋದ್ನಲ್ಲ, ಸ್ವಲ್ಪ ತಳಾನೇ ಅಂಟ್ಕೊಂಡ್ಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ನೀರು ಕುಡ್ಕೊಂಡು ಫೋನ್ ನೋಡ್ಕೊಂಡು ಕೂತ್ಬಿಟ್ಟೆ, ತಳ ಅಂಟ್ಬಿಟ್ಟಿದೆ. ಈಗ ಇದಕ್ಕೆ ಇದನ್ನು ಒಂದು ಬೌಲಿಗೆ ಹಾಕೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಆರ್ಲಿ ಸ್ವಲ್ಪ ಹೊತ್ತು ಅಂತ ಅಷ್ಟೇ. ಹಾಗೆ ಕಾರ್ನ್ಫ್ಲೋರ್ ಸ್ವಲ್ಪ ಹಾಕೋಣ. ಕಾರ್ನ್ಫ್ಲೋರ್ ಹಾಕಿ ಸ್ವಲ್ಪ ಬಿಸಿ ಮಾಡೋಣ. ನೀವು ಫಸ್ಟೇ ಬೇಕಂದ್ರೆ ಕಾರ್ನ್ಫ್ಲೋರ್ನ ಹಾಕೋಬೋದು, ಇಲ್ಲಾಂದರೆ ಮೈದಾ ಬೇಕಂದ್ರೆ ಮೈದಾನ ಹಾಕೋಬೋದು. ನಾನು ಮೈದಾ ಬೇಡ ಅಂತ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಯೂಶ್ವಲಾಗಿ 2 ಟೈಮ್ಸ್ ಮಾಡಿದಾಗ ಮೈದಾನೇ ಹಾಕಿದೆ, ಬಟ್ ಇವತ್ತು ಅಷ್ಟು ಸೇಫ್ ಅಲ್ಲ ಅಲ್ಲ ಮೈದಾ. ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಪವರ್ ಇಲ್ಲ, ಕರೆಂಟೇ ಇಲ್ಲ. ಹಾಗೆ ಕರೆಂಟ್ ಬರಲಿ ಅಲ್ಲಿ ತನಕ ಸ್ವಲ್ಪ ನೀಚ್ ಮಾಡೋಣ. ಬಟ್ಟೆ ಇದೆ ಮಡ್ಚುವಂಥದ್ದು, ಕರೆಂಟೇ ಇಲ್ಲ, ಮಳೆ ಬರ್ತದಲ್ಲ ಅದಕ್ಕೆ ಹೋಗಿದೆ. ಇಲ್ಲಿ ಲಲಿತ ಸಹಸ್ರನಾಮ ಹಾಕಿದ್ದೀನಿ, ಇಲ್ಲಿ ಮಡ್ಚೋ ಬಟ್ಟೆಗಳೆಲ್ಲ ಇಲ್ಲೇ ಇದೆ. ಸೊ ಇದನ್ನೆಲ್ಲ ಮಡ್ಚಿ
ಪವರ್ ಹೋಗಿದ್ದಲ್ಲ, ಅಷ್ಟರಲ್ಲಿ ಸ್ವಲ್ಪ ಹೊತ್ತೆಲ್ಲ ಹಾರ್ಕೊಂಡ್ಲಿ ಅದು ಅಂತಂದ್ಬಿಟ್ಟು ಬಿಟ್ಟು ಬಂದೆ. ಇನ್ನೇನು ಮಾಡೋಕ್ಕಾಗಲ್ಲ. ಪವರ್ ಯಾಕೋ ತುಂಬ ಹೋಗೋದು ಬರೋದಾಗ್ತಾಯಿದೆ. ಮಳೆ ಬೀಳ್ತಿದ್ದಲ್ಲ ಅದಕ್ಕೆ ಅನಿಸುತ್ತೆ. ಗಾಳಿ ಜಾಸ್ತಿ ಇದೆ. ಈ ಆಷಾಢ ಗಾಳಿ ಸ್ಟಾರ್ಟ್ ಆಗಿಬಿಟ್ಟಿದೆಲ್ಲ, ಸಿಕ್ಕಾಪಟ್ಟೆ ಗಾಳಿ. ಅಷ್ಟರಲ್ಲಿ ಬಟ್ಟೆಗಳೆಲ್ಲ ಮಾಡಿಸ್ಕೊಳ್ಳೋಣ ಅಂತ ಬಟ್ಟೆ ಮಾಡಿಸ್ಕೋತಾ ಇದ್ದೆ. ನನಗೆ TV ನೋಡ್ತಾ ಬಟ್ಟೆ ಮಾಡಿಸಿದ್ರೆ ಮಾಡಿಸ್ತೀನಿ, ಇಲ್ಲ ಅಂದರೆ ಹಂಗೆ ಇದ್ಬಿಡುತ್ತೆ. ಸೊ ಅವತ್ತಿನ ಬಟ್ಟೆ ಅವತ್ತೇ ಮಾಡಿಸ್ಬಿಟ್ರೆ ಸಮಾಧಾನ.
ಪವರ್ ಬಂತು, ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಾರೆ, ಯಾವಾಗಲಿಂದ ಹಾಕ್ಬಿಡ್ತೀನಿ.
ಈಗ ನಾವೇನು ಬೇಯಿಸ್ಕೊಂಡಿದ್ವಲ್ಲ ಅದನ್ನ ರುಬ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾವು ಬೇಯೋಕ್ಕೆ ಏನು ಇಟ್ಟಿದ್ದಲ್ಲ ಬಾಂಡಿಯಲ್ಲಿ ಸ್ವಲ್ಪ ನೀರು ಕಡಿಮೆ ಇಟ್ಬಿಟ್ಟಿದ್ದೀನಿ. ಅದು ಕಡಿಮೆ ಇಟ್ಟಿದ್ದೀನಿ ಅಂದರೆ ಇಟ್ಟಿದೆ ಕರೆಕ್ಟಾಗಿ, ಫೋನ್ ನೋಡ್ಕೊಂಡು ಕೂತ್ಬಿಟ್ಟಿದ್ದಲ್ಲ, ಸೊ ನೀರೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಬಿಸಿ ನೀರನ್ನ ಕಾಯಕ್ಕೆ ಇಟ್ಟಿದ್ದೆ ಪಕ್ಕದಲ್ಲಿ. ಸೊ ರುಬ್ಬಿರೋದನ್ನೆಲ್ಲ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಈ ಥರ ಸೋದ್ಕೋಬೇಕಾಗೋದಿಲ್ಲ, ಬಾಯಿಗೆ ಅದು ಸಿಗ್ತಾಯಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಸೋಸ್ಕೊಂಬಿಟ್ಟು ಇದಕ್ಕೆ ಏನೇನೆಲ್ಲ ಹಾಕಬೇಕು ಅಂತ ತೋರಿಸ್ತೀನಿ. ಬಿಸಿ ಬಿಸಿ ನೀರನ್ನು ಹಾಕ್ಕೊಳ್ಳಿ, ನೀರು ಕಡಿಮೆ ಇಟ್ಟಿದ್ರೆ, ಇಲ್ಲ ಅದರಲ್ಲಿರೋ ನೀರೇ ಸಾಕಾಗುತ್ತೆ. ನಾನು ಖಾರಕ್ಕೆ ಇಲ್ಲಿ ಮೆಣಸಿನ್ಕಾಯಿ ಖಾರದ ಪುಡಿ ಏನೂ ಹಾಕಿಲ್ಲ, ಪೆಪ್ಪರ್ ಪೌಡರ್ನ ಹಾಕ್ಕೊಂಡಿದ್ದೀನಿ ಸಾಕು ಅಂತ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸ್ವೀಟ್ ಇರಲಿ ಅಂತ ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ಟೇಸ್ಟು.
ಟೇಸ್ಟ್ ನೋಡೋಣ ಹೆಂಗಿದೆ ಏನು ಅಂತ ಅಂದ್ಬಿಟ್ಟು. ಕರೆಕ್ಟಾಗಿದೆ. ಖಾರ ಲೈಟಾಗಿ ಹಾಕಿದ್ದೀನಿ ನಾನು, ಯಾಕೋ ಗಂಟ್ಲೆಲ್ಲ ಉರಿತಾ ಇತ್ತಲ್ಲ ಅಂದರೆ ಹಸಿಮೆಣಸಿನ್ಕಾಯಿ ಹಾಕ್ಕೊಬೋದು ಒಂದೆರಡು, ಚೆನ್ನಾಗಿರತ್ತೆ. ಇಲ್ಲ ಪೆಪ್ಪರ್ ಪೌಡ್ರು ಜಾಸ್ತಿ ಹಾಕ್ಬೋದು. ಇನ್ನು ಸ್ವಲ್ಪ ನೀರಂಗೆ ಮಾಡಿದೆ ನಾನು, ಸ್ವಲ್ಪ ಟೊಮೆಟೊ ಹಾಕಿದ್ನಲ್ಲ, ಮಗನಿಗೆ ಹಸ್ಬೆಂಡ್ಗೆ ಎಲ್ಲರಿಗೂ ಒಂದೊಂದು ಕಪ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ನೀರಂಗೆ ಮಾಡಿದ್ದೀನಿ. ಇನ್ನು ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೋಬೋದು.
ಸೂಪೆಲ್ಲ ಕುಡಿದು ಕೂತಿದ್ದೆ. ಹಾಗೆ ಒಂದು ಸ್ವಲ್ಪ ನನ್ನ ಮಗ ಸಂಜೆನೇ ಮೊಟ್ಟೆ ಬೇಯಿಸ್ಕೊಡಿ ಅಮ್ಮ ಅಂತ ಹೇಳ್ತಾಯಿದ್ದ. ನಾನು ಆಮೇಲೆ ಬೇಯಿಸ್ತೀನಿ ರಮ್ಮ, ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಅದಕ್ಕೆ ಹೋಗಲಿ ಅವನಿಗೆ ಮೊಟ್ಟೆ ಪಲ್ಯ ಏನಾದರೂ ಮಾಡೋಣ ಅಂತ ನುಗ್ಗೆ ಸೊಪ್ಪಿತ್ತು, ಊರಿಂದ ಎತ್ಕೊಂಬಂದಿದ್ದು ನುಗ್ಗೆ ಸೊಪ್ಪು ಹಾಗೆ ಇತ್ತು. ಸೊ ಅದನ್ನು ಹಾಕಿ ಮೊಟ್ಟೆ ಹಾಕಿ ಮೊಟ್ಟೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಇದು, ನನಗೆ ಗೊತ್ತಿರೋದು ಪಕ್ಕ. ಅವ್ರಿಗೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರಬೇಕು. ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ತಿಂತಾರೆ, ಸೊಪ್ಪು ಸ್ವಲ್ಪ ಕಸರಿರುತ್ತೆ, ಹಾಗಲಕಾಯಿ ಇದೆಲ್ಲ ತಿನ್ನಲ್ಲ ಅವರು. ಬಟ್ ಹೆಂಗಾದರೂ ಮಾಡಿ ಸೇರಿಸ್ಬೇಕಲ್ಲ. ರೊಟ್ಟಿಗೆಲ್ಲ ಹಾಕಿದ್ರೆ ತಿಂತಾರೆ, ನುಗ್ಗೆ ಸೊಪ್ಪಿಂದು ಪಲ್ಯಕ್ಕೆ ಹಾಕಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಬಟ್ ಇರಲಿ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಹಸಿಮೆಣ್ಸಿನ್ಕಾಯಿನ ಕೂಡ ಹಾಕ್ಕೋಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿದೆ ಅನ್ನಲ್ಲ, ಅದಕ್ಕೆ ಖಾರದ ಪುಡಿ ಹಾಕ್ಕೊಳ್ಳೋಣ ಅಂತ. ಇಲ್ಲಿ ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿಲ್ಲ ನಾನು, ಕಟ್ ಮಾಡಿದ್ರೆ ಕಸರೆ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಕೈಯಲ್ಲಿ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಕಟ್ ಮಾಡಿಲ್ಲ ಅಂದರೂ ನಡೆಯುತ್ತೆ, ನಾನು ಕೈಯಲ್ಲೇ ಕಟ್ ಮಾಡಿ ಹಾಕೋಣ ಸ್ವಲ್ಪ ಅಂದ್ಬಿಟ್ಟು ಕೈಯಲ್ಲೇ ಕಟ್ ಮಾಡಿ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಅದೇ ಹೇಳದ್ನಲ್ಲ, ಹಸ್ಬೆಂಡ್ಗಂತೂ ಇಷ್ಟ ಆಗಲ್ಲ ಅಂತ ನಂಗೆ ಗೊತ್ತಿತ್ತು ಫಸ್ಟೇ. ಅವ್ರಿಗೆ ಇಷ್ಟ ಆಗಲ್ಲ ಕಹಿ ಅಂದರೆ, ಅವ್ರಿಗೆ ಹಂಗೆ ಮೊಟ್ಟೆ ಪಲ್ಯ ಇಷ್ಟ ಆಗುತ್ತೆ, ಇದನ್ನೆಲ್ಲ ಹಾಕಿದ್ರೆ ಇಷ್ಟ ಆಗಲ್ಲ. ಬಟ್ ಇರಲಿ, ಹೆಲ್ತಿ ವೈಸ್ ಒಂದ್ಸತಿ ಹೇಳ್ತಾರೆ ಏನಕ್ಕೆ ಹಾಕಿದೆ ಅಂತ, ಬಟ್ ತಿಂತಾರಲ್ಲ, ಒಳಗೆ ಹೋಗೇ ಹೋಗುತ್ತೆ ಅಲ್ವಾ, ಅದು ಬೇಕಾಗಿರೋದು ನಮಗೆ ಅಂತ ಅಂದ್ಕೊಂಡು ನುಗ್ಗೆ ಸೊಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪು ಬೆಂದಿದೆ ಅಂತಂದಾಗ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ನೀವು ಹಸಿಮೆಣ್ಸಿನ್ಕಾಯಿ ಬೇಕಂದರೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಪೆಪ್ಪರ್ ಪೌಡರು. ಮೊಟ್ಟೆ ಪಲ್ಯ ಅಂದಮೇಲೆ ಪೆಪ್ಪರ್ ಪೌಡ್ರ್ ಇದ್ದಿದ್ದೆ ಅಲ್ವಾ, ಸ್ವಲ್ಪ ಗರಂ ಮಸಾಲಾನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಹಾಗೆ ಒಂಚೂರು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ಮೊಟ್ಟೆನ ಹಾಕ್ಬಿಟ್ಟು ಒಂದು ಸ್ವಲ್ಪ ಕದಲಿಸ್ತೀನಿ, ತುಂಬ ಕದಲಿಸಲ್ಲ, ಒಂದು ಸ್ವಲ್ಪ ತಂಗೆ ಇರಲಿ ಅದು ಮೊಟ್ಟೆ. ನನಗೆ ಹೆಂಗೆ ಗೊತ್ತಾ, ಫುಲ್ ನುಣ್ಣಗಾಗ್ಬಿಟ್ರೆ ಇಷ್ಟ ಆಗಲ್ಲ, ಒಂದು ಸ್ವಲ್ಪ ಮೊಟ್ಟೆ ಮೊಟ್ಟೆ ಥರ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ. ಅದು ಸ್ವಲ್ಪ ಬೆಂದಿದೆ ಅಂದಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮೊಟ್ಟೆ ಪಲ್ಯ ರೆಡಿ ಆಗುತ್ತೆ. ನಾನು ಮೊಟ್ಟೆ ಪಲ್ಯ ಎಲ್ಲ ಮಾಡೋಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು, ಮಗ ಕೂಡ ಬಂದ. ಅಷ್ಟರಲ್ಲಿ ಮುದ್ದೆ ಮಾಡೋಣ, ಹೆಂಗೂ ಸಾಂಬಾರು ಇತ್ತಲ್ಲ, ತರಕಾರಿ ಸಾಂಬಾರು ಬಿಸಿ ಮಾಡಿ ಮುದ್ದೆ ಮಾಡೋಣ ಅಂದ್ಬಿಟ್ಟು ಮುದ್ದೆಗೆ ಇಟ್ಟಿದ್ದೀನಿ. ಹೀಗೆ ಡೈಲಿ ಮುದ್ದೆ ಮಾಡ್ಕೋತೀನಿ ನೈಟ್ ಟೈಮು, ಬೆಳಗ್ಗೆ ಟೈಮೆಲ್ಲ ಮಾಡಲ್ಲ. ಸೊ ನೈಟ್ ಡೈಲಿ ಮಾಡ್ಕೋತೀನಿ. ಹೀಗಾಗುತ್ತೆ ನನ್ನ ಒಂದು ಈವ್ನಿಂಗ್ ರೊಟೀನ್ ಹೀಗಿತ್ತು ಅಂತ ಹೇಳ್ಬೋದು. ಹೇಗೆ ಅನಿಸ್ತು ನಿಮಗೆಲ್ಲ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಏನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋಸ್ ಇಷ್ಟ ಆದರೆ ಯಾವ ಥರ ವಿಡಿಯೋಸ್ ಬೇಕು ಏನು ಅನ್ನೋದನ್ನ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಇಲ್ಲಿ ಮುದ್ದೆ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗ್, ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೇನಿಲ್ಲ, ಊಟ ಮಾಡೋದು, ಸ್ವಲ್ಪ TV ನೋಡೋದು, ಮಲಗುವಂಥದ್ದು. ಮಗನ ಬೇರೆ ಟೆಸ್ಟ್ ನಡೀತಿದೆ ಅಲ್ಲ, ಅವ್ನು ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೋತಾನೆ. ಹೋಮ್ವರ್ಕ್ ಇದ್ರೆ ಹೋಮ್ವರ್ಕ್ ಮಾಡ್ತಾನೆ, ಇಲ್ಲ ಟೆಸ್ಟ್ ಇದೆ ಅಲ್ಲ ಓದಿರ್ತಾನೆ ಪಾಪ, ಬೆಳಗ್ಗೆಯಿಂದ ಟ್ಯೂಷನಲ್ಲಿ ಓದಿರ್ತಾನಲ್ಲ, ನಾನೇನು ಓದ್ಸೋಕ್ಕೆ ಹೋಗಲ್ಲ ಇವಾಗ, ಸ್ವಲ್ಪ ಹೊತ್ತು ಆರಾಮಾಗಿ ಬಿಟ್ಬಿಡ್ತೀನಿ, TV ನೋಡ್ಕೋತಾನೆ. ಅದಾದಮೇಲೆ ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಎಲ್ಲ ಕೇಳಿ ಸ್ಪೆಲ್ಲಿಂಗ್ಸನ್ನು ಒಂಚೂರು ರೀಕಾಲ್ ಮಾಡಿಸ್ತೀನಿ ಎಲ್ಲದನ್ನು ಕೂಡ. ಮಕ್ಕಳಿಗೆ ರಾತ್ರಿ ಎಷ್ಟೇ ಓದಿದ್ರು ಕೂಡ ಬೆಳಗ್ಗೆ ಓದೋದು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ. ನಂದಿಲ್ಲಿ ಅಡುಗೆ ಎಲ್ಲ ಆಯ್ತಲ್ಲ, ಮಗ ಎಲ್ಲ ತೊಗೊಂಡೋಗಿ ಹಾಲಲ್ಲಿ ಇಡ್ತಾನೆ. ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಲ್ಲ, ನಾವು ಕೆಳಗಡೆ ಕೂತ್ಕೊಂಡು ಊಟ ಮಾಡ್ಕೋತೀವಿ. ಸೊ ಅದಕ್ಕೆ ಎಲ್ಲ ಇಡ್ತಾ ಇದ್ದಾನೆ. <laughs> ಇದೊಂಥರ ನೈಟ್ ಟೈಮು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ಒಂಥರ ಚೆನ್ನಾಗಿರುತ್ತೆ. ಬೆಳಗ್ಗೆಯಿಂದ ಅದೆಲ್ಲ
ಆಗೋದಿಲ್ಲ, ಎಲ್ಲರೂ ಬೆಳಗ್ಗೆ ಬ್ಯುಸಿ ಇರ್ತಾರಲ್ಲ, ಒಬ್ಬರು ಒಂದೊಂದು ಟೈಮಲ್ಲಿ ತಿಂತಾರೆ. ಇತ್ತೀಚೆಗೆ ನಾನು ಹಸ್ಬೆಂಡ್ ಜೊತೆನೇ ತಿಂತಾಯಿದ್ದೀನಿ. ಸೊ ಇಷ್ಟೇ, ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಬಾಯ್ ಬಾಯ್.